ನಿರ್ಮಲಾ ತನ್ನ ಗಂಡ ಪ್ರಕಾಶ್ನೊಂದಿಗೆ ತಿರುಪತಿಗೆ ಹೋಗಿ ಬರಲು ನಿಶ್ಚಯಿಸಿದಾಗ ತನ್ನ ತಾಯಿ ಸಾವಿತ್ರಮ್ಮನನ್ನು 4 ದಿನಕ್ಕೆ ತನ್ನ ಅಕ್ಕ ಪ್ರೇಮಾಳ ಮನೆಯಲ್ಲಿ ಬಿಡಬೇಕೆಂದುಕೊಂಡಳು. ಈ ಹಿಂದೆ ಅವರು ಉತ್ತರ ಭಾರತದ ಟೂರ್ ಮೇಲೆ ಹೋದಾಗ ಸಾವಿತ್ರಮ್ಮ 15 ದಿನ ಪ್ರೇಮಾಳ ಮನೆಯಲ್ಲೇ ಉಳಿದುಕೊಂಡಿದ್ರು. ಆದರೆ ಈ ಬಾರಿ ನನ್ನನ್ನ ಯಾವ್ದಾದ್ರೂ ವೃದ್ಧಾಶ್ರಮದಲ್ಲಿ ಬಿಟ್ಟರೂ ಚಿಂತೆ ಇಲ್ಲ, ಪ್ರೇಮ ಮನೆಗೆ ಮಾತ್ರ ಕಳಿಸ್ಬೇಡ ಎಂದು ಅವರು ಕೋರಿಕೊಂಡ್ರು. ತಾಯಿಯ ಈ ವಿಚಿತ್ರ ಕೋರಿಕೆಯನ್ನ ಅವಳಿಂದ ಅರ್ಥೈಸಲಾಗ್ಲಿಲ್ಲ. ಯಾಕಮ್ಮ 4 ದಿನಕ್ಕೇನು ವೃದ್ಧಾಶ್ರಮ? ಅವಳು ನಿನ್ ಮಗಳೇ ಅಲ್ವೇ? ಮಗಳ ಮನೆಯಲ್ಲಿ ಇರೋಕೆ ನಿನಗೆಂತ ಸಂಕೋಚ ಎಂದಾಗ ಅವರು ಹೇಳಲೇಬೇಕಾದ ಸಂದರ್ಭ ಬಂತು. ಪ್ರೀತಿಗಿಂತ ಹಣ ಅಂತಸ್ತು ಮುಖ್ಯ ಅಂದ್ಕೊಂಡವರಿಗೆ ಸಂಬಂಧ ಎನ್ನುವುದು ಅರ್ಥ ಹೀನವಾಗುತ್ತೆ. ಬಡವರು ಎನಿಸಿಕೊಂಡಾಗ ಮಗಳ ಮನೆಯಲ್ಲಿ ಕೂಡ ತಾಯಿ ಎಂಬ ಕರುಳು ಸಂಬಂಧ ಬಡವಾಗಿಬಿಡುತ್ತೆ ಎಂದು ಹೇಳಿ ತಟ್ಟನೆ ಮಾತು ನಿಂತು ಹೋದವರಂತೆ ಮುಖದಲ್ಲಿ ವೇದನೆಯನ್ನ ಅವರು ವ್ಯಕ್ತಪಡಿಸಿದ್ರು. ಏನಾಯ್ತಮ್ಮ ನಿನಗೆ? ನಿನ್ನನ್ನ ಬಿಟ್ಟು ನಾವು ಹೋಗ್ತಿದ್ದೀವಂತ ನಿನಗೆ ಬೇಸರವೇ? ಬರೋ ಹಾಗಿದ್ರೆ ನೀನು ಬಾ, ಹೀಗೆಲ್ಲ ಮಾತಾಡ್ಬೇಡ. ನಿನ್ನನ್ನ ನೋಡ್ಕೊಳ್ಳೋದ್ರಲ್ಲಿ ನಾನೇನಾದ್ರೂ ಲೋಪ ಮಾಡಿದ್ದೀನಾ? ನಿರ್ಮಲಾ ಕಣ್ಣೀರು ಹಾಕುತ್ತಾ ಕೇಳಿದಳು. ಇಲ್ಲಮ್ಮ, ನಿನ್ನ ವಿಷಯದಲ್ಲಿ ನಾನು ಹೇಳಿದ್ದಲ್ಲ. ನಿನ್ನ ತಂದೆಯವರು ಬದುಕಿದ್ದಾಗ್ಲೂ ನಮ್ಮ ಸಂಸಾರದ ಭಾರ ಹೊತ್ತವಳು ನೀನು. ಎಲ್ಲರಲ್ಲೂ ಪ್ರೀತಿ ಇಟ್ಕೊಂಡಿರುವವಳು. ನನಗೆ ಗಂಡು ಮಕ್ಕಳಿದ್ದು ಇಲ್ಲದ ಲೆಕ್ಕ. ಅವರು ಪಡೆಯಲು ಹುಟ್ಟಿದ್ರೆ ಹೊರತು ನೀಡಲು ಹುಟ್ಟಲಿಲ್ಲ. ನೀನೊಬ್ಬಳು ಯಾವಾಗ್ಲೂ ಪ್ರೀತಿಯಿಂದ ಆಧರಿಸಿದ್ದೀಯ. ಈ ಹಿಂದೆ ನನ್ನನ್ನ ಎಷ್ಟೊಂದು ಪುಣ್ಯಕ್ಷೇತ್ರಗಳಿಗೆ ನೀನು ಕರ್ಕೊಂಡೋಗಿಲ್ಲ. ತಿರುಪತಿಗೆ ಹೋಗಿದ್ವಲ್ಲ. ಈಗ ನನಗೆ ಹಿಂದಿನಂತೆ ತಿರುಗಾಡಲು ಸಾಧ್ಯವಾಗ್ತಿಲ್ಲ, ತಿರುಗಾಡುವ ಆಸೆಯೂ ಇಲ್ಲ. ನೀವು ಹೋಗ್ಬನ್ನಿ, ಆದ್ರೆ ಪ್ರೇಮಾಳ ಮನೆಗೆ ಮಾತ್ರ ನನ್ನನ್ನ ತಳ್ಳಬೇಡ ಎಂದು ತಾಯಿ ದೈನ್ಯದಿಂದ ಕೇಳಿಕೊಂಡಾಗ ನಿರ್ಮಲಾಗೆ ಏನು ಹೇಳ್ಬೇಕೆಂದೇ ತೋರ್ಲಿಲ್ಲ. ಪ್ರೇಮಾಗೆ ಹಿಂದೆಲ್ಲ ಹಣಕಾಸಿನ ಕಷ್ಟ ಬಂದಾಗ ನಿರ್ಮಲಾ ಸಹಾಯ ಮಾಡಿದ್ದಳು. ಅವಳಿಗೆ ಕಾಯಿಲೆ ಕಸಾಲೆ, ಅವಳ ಮಕ್ಕಳ ಹೆರಿಗೆ, ಬಾಣಂತನ ಎಂದಾಗ ಸಾವಿತ್ರಮ್ಮ ತಮ್ಮ ಮನೆಯ ಕಡೆ, ತಮ್ಮ ಯಜಮಾನರ ಅನಾರೋಗ್ಯದ ಕಡೆ ಕೂಡ ಏನಾಗುತ್ತದೆ ಎಂದು ತಲೆ ಕೆಡಿಸಿಕೊಳ್ಳದೆ ಅವಳ ಸೇವೆಗೆ ಅವಳ ಮನೆಯಲ್ಲೇ ಟೊಂಕ ಕಟ್ಟಿ ನಿಂತಿದ್ರು. ಪ್ರೇಮ ತನ್ನ ತಾಯಿ ಹಾಗೂ ತಂಗಿಗೆ ಋಣಿಯಾಗಿರ್ಬೇಕಾದವಳು. ತಾಯಿಯನ್ನ ಕೆಲವು ದಿನ ಇಟ್ಕೊಳ್ಳುವ ಅವಕಾಶವನ್ನ ಸಂತೋಷದಿಂದಲೇ ಸ್ವೀಕರಿಸುತ್ತಾಳೆಂದು ನಿರ್ಮಲಾ ನಂಬಿದ್ದಳು. ಅಂತ ಸಂತೋಷ ಕಳೆದ ಬಾರಿ ಅಮ್ಮನನ್ನ ಅವಳ ಮನೆಗೆ ಬಿಡಲು ಹೋದಾಗ ನಿರ್ಮಲಾಗೆ ಕಂಡು ಬರಲಿಲ್ಲ. ಆಟೋದವನು ಮೀಟರ್ ತೋರಿಸಿದ ಹಣಕ್ಕೆ ಒಂದೂವರೆಷ್ಟು ಕೇಳಿದ್ದರಿಂದ ಸ್ವಲ್ಪ ಗಲಾಟೆ ಆಯಿತು. ಅವಳ ಮನೆ ಸಿಟಿಯಿಂದ ದೂರ ನಿಜ, ಏನೋ 5-10 ರೂಪಾಯಿ ಜಾಸ್ತಿ ಕೇಳಿದ್ರೆ ಕೊಡ್ಬೋದು, ಅದ್ಬಿಟ್ಟು ಹೀಗೆ ಲೂಟಿ ಮಾಡಿದ್ರೆ ಹೇಗೆ? ನಿರ್ಮಲಾಗೆ BP ಹೇರಿತು. ಅವನೊಂದಿಗೆ ಜಗಳಕ್ಕೆ ನಿಂತಳು. ದೊಡ್ಡ ದೊಡ್ಡದಾಗಿ ಮನೆಯ ಮುಂದೆ ಮಾತುಕತೆಯ ಗದ್ದಲ ಒಳಗೆ ಕೇಳಿಸುವಂತಿದ್ರು ಪ್ರೇಮಾಳ ಮನೆಯ ಬಾಗಿಲು ತೆರಲಿಲ್ಲ. ಇಷ್ಟಕ್ಕೂ ತಾನು ಆಟೋದಲ್ಲಿ ಹೊರಟಿದ್ದೇನೆಂದು ಮನೆಯಿಂದ ನಿರ್ಮಲಾ ಅವಳಿಗೆ ಫೋನ್ ಮಾಡಿದ್ದಳು. ಅಮ್ಮ ಮತ್ತು ತಂಗಿ ಬರುತ್ತಾರೆಂದು ಮನೆಯ ಗೇಟಿನ ಬಳಿ ಅಕ್ಕ ಕಾತರದಿಂದ ನಿಂತಿರ್ತಾಳೆಂದು ನಿರ್ಮಲಾ ಎಣಿಸಿದ್ದು ತಪ್ಪಾಯಿತು. ಕಾಲಿಂಗ್ ಬೆಲ್ನ ಒಂದೆರಡು ಬಾರಿ ಒತ್ತಿದ ನಂತರವೇ ಆ ಮನೆಯ ಬಾಗಿಲು ತೆರೆದದ್ದು. ಭಾವ ಎಲ್ಲಿ ಎಂದು ನೋಡಿದ್ರೆ ದೇವರ ಕೋಣೆಯಲ್ಲಿ ಪೂಜೆಗೆ ಕೂತಿದ್ದಾರೆ. ಬಂದು ಅರ್ಧ ಗಂಟೆ ಆದ್ರೂ ಅವರ ಪೂಜೆ ಮುಗಿಲಿಲ್ಲ. ತಿರಸ್ಕಾರಕ್ಕೆ ಪೂಜೆ ಒಂದು ನೆಪವೇನೋ ಎಂದು ನಿರ್ಮಲಾ ಅಂದುಕೊಳ್ಳುವಂತಾಯ್ತು. ಅವಳೊಬ್ಳೆ ಹೋಗಿದ್ರೆ ಅವಳು ಈ ತಿರಸ್ಕಾರ ಲೆಕ್ಕಿಸ್ತಿರ್ಲಿಲ್ವೇನೋ. ಜೊತೆಯಲ್ಲಿ ಬಂದ ತನ್ನ ಗಂಡನಿಗೂ ತಿರಸ್ಕಾರವೇ ಎಂದೆನಿಸಿದಾಗ ಅವಳಿಗೆ ತುಂಬಾ ಬೇಸರವಾಯ್ತು. ಆದರೆ ಅದನ್ನ ನಿರ್ಮಲಾ ಹೊರಗೆ ತೋರಿಸ್ಕೊಳ್ಳಿಲ್ಲ. ಪೂಜೆ ಮುಗಿಸಿ ಹೊರಬಂದ ನಂತರ ಶಾಮಣ್ಣನವರು ನಿರ್ಮಲಾಳನ್ನ ತುಂಬಾ ಸ್ನೇಹ ಸಲಿಗೆಯಿಂದ ಮಾತಾಡಿಸಿದ್ರು. ಅವಳ ಗಂಡ ಪ್ರಕಾಶ್ನನ್ನು ಗೌರವದಿಂದಲೇ ಮಾತಾಡಿಸಿದ್ರು. ನಿರ್ಮಲಾಗೆ ಇದೆಲ್ಲ ಕೇವಲ ನಟನೆಯಂತೆ ಕಂಡ್ರು ಪ್ರಕಾಶನಿಗೆ ಹಾಗೇನೂ ಅನ್ನಿಸ್ಲಿಲ್ಲ. ಪ್ರಕಾಶನ ಸ್ವಭಾವವೇ ಹಾಗೆ. ಅವನು ಯಾರಲ್ಲೂ ದೋಷ ಹುಡುಕುವವನೇ ಅಲ್ಲ. ಯಾರ ಬಗ್ಗೆ ಆದ್ರೂ ನಿರ್ಮಲಾ ಏನಾದ್ರೂ ಆಕ್ಷೇಪಿಸಿ ಮಾತಾಡಿದಾಗ ಅವನು ಅವಳನ್ನ ಸಮಾಧಾನ ಪಡಿಸಲು ಪ್ರಯತ್ನಿಸ್ತಾ ಇದ್ದನು. Accept people as they are, then only you can get on with them ಎನ್ನುವುದು ಅವನ ಪಾಲಿಸಿ. ಹಾಗಾಗಿ ಅವನು ಎಲ್ಲಿ ಹೋದರೂ ಸುಲಭವಾಗಿ ಹೊಂದ್ಕೊಂಡ್ಬಿಡ್ತಾನೆ. ಅವನ ಕಡೆಯ ಹಿರಿಯ ಬಂಧು ಒಬ್ಬರು ಅವನ ಬಗ್ಗೆ ಅಭಿಮಾನದಿಂದ ಹೇಳುವ ಮಾತೆಂದ್ರೆ, ಪ್ರಕಾಶ್ ಬರುವಾಗ ಕೈ ಹಿಚಿಕಿಕೊಂಡವರೇ ಅವನು ಹಿಂತಿರುಗುವಾಗ ಆತ್ಮೀಯತೆಯಿಂದ ಅಪ್ಪಿಕೊಂಡು ಬೀಳ್ಕೊಡುತ್ತಾರೆ ಎಂದು. ಊಟ ಉಪಚಾರವೆಲ್ಲ ಚೆನ್ನಾಗಿ ಆಯಿತು. ವಿಶೇಷ ಅಡುಗೆ ಏನು ಮಾಡಿರಲಿಲ್ಲ. ಅದರ ಬಗ್ಗೆ ನಿರ್ಮಲಾ ಪ್ರಸ್ತಾಪಿಸಿದಾಗ Prakash, I want people to be simple and natural ಎಂದು ಅವಳ ಆಕ್ಷೇಪವನ್ನ ತಳ್ಳಿಹಾಕ್ಬಿಟ್ಟ. ಯಾರನ್ನೂ ಕುರಿತಾದ್ರೂ ತೀರ್ಮಾನ ಮಾಡುವ ಬದಲು ಅವರನ್ನ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸು ಎಂದು ಆಗಾಗ ಅವನು ಹೇಳುವ ಮಾತನ್ನ ನೆನೆದು ಸುಮ್ಮನಾದಳು. ಅಲ್ಲಿಂದ ಹೊರಡುವ ಮುನ್ನ ಶಾಮಣ್ಣ, ಪ್ರೇಮ, ನಿರ್ಮಲಾ ಮತ್ತು ಸಾವಿತ್ರಮ್ಮನವರ ಫೋಟೋ ತೆಗೆದ. ಆ ನಂತರ ಕ್ಯಾಮ್ರಾವನ್ನ ನಿರ್ಮಲಾಗೆ ಕೊಟ್ಟು ಅವರೊಡನೆ ತಾನೂ ಫೋಟೋ ತೆಗೆಸಿಕೊಂಡ. ಸ್ನೇಹ ವಿಶ್ವಾಸ ಸಂಪಾದನೆಗೆ ಪ್ರಕಾಶ್ ಹೋದಲೆಲ್ಲ ಹೀಗೆ ಫೋಟೋ ತೆಗೆಯುವ ಹವ್ಯಾಸ ಇಟ್ಕೊಂಡಿದ್ದಾನೆ. ಇದನ್ನ ಅವನು ಸಿಂಡಿಕೇಟ್ ಬ್ಯಾಂಕಿನ ಸಂಸ್ಥಾಪಕರಾದ ಡಾಕ್ಟರ್ TMA pi ಅವರಿಂದ ಕಲಿತನಂತೆ. ಹಾಗಾಗಿ ಪ್ರಕಾಶನ ಹತ್ರ ಆಲ್ಬಮ್ಗಳದೇ ರಾಶಿ. ಅಂದು ಮನೆಗೆ ಹಿಂತಿರುಗುವಷ್ಟರಲ್ಲಿ ನಿರ್ಮಲಾಳ ತಲೆಯಲ್ಲಿ ಕಾಣಿಸಿಕೊಂಡ ಅಹಿತಕರ ಸಂಗತಿಗಳೆಲ್ಲ ಪ್ರಕಾಶ್ನ ಪ್ರಭಾವದಿಂದಾಗಿ ಮಾಯವಾಗಿದ್ದವು. ಶಾಮಣ್ಣ ಕೂಡ ತುಂಬಾ ಸಂತೋಷದಿಂದ ನಿರ್ಮಲಾ ಪ್ರಕಾಶನ್ನ ಕುಶಾಲು ಮಾಡಿ ಬೀಳ್ಕೊಟ್ಟಿದ್ದರು. ಆದರೆ ತಾಯಿ ಪ್ರೇಮಳ ಮನೆಗೆ ಹೋಗಲು ನಿರಾಕರಿಸಿದಾಗ ಇಂದಿನದೆಲ್ಲ ಅವಳಿಗೆ ನೆನಪಾಯಿತು. ಯಾಕಮ್ಮ ಹೋಸಾರಿ ನಿನ್ನನ್ನ ಅಕ್ಕ ಚೆನ್ನಾಗಿ ನೋಡ್ಕೊಳ್ಳಿಲ್ವಾ? ಅದೇನೋ ದಾಕ್ಷಿಣ್ಯಕ್ಕೆ ಅವಳು ನನ್ನನ್ನ ಇಟ್ಕೊಂಡಾಗಿತ್ತಮ್ಮ. ಕೆಳಗೆ ಅವರ ಮಧ್ಯೆ ನಾನು ಓಡಾಡ್ಕೊಂಡಿರೋದು ಅವ್ರಿಗೆ ಇಡಿಸ್ಲಿಲ್ವೋ ಏನೋ. ಮನೆಗೆ ಬರೋರೋಗರ್ ಮುಂದೆ ಈ ಗೂಬೆ ಯಾಕಿರ್ಬೇಕು ಅಂತ ಅವ್ರಿಗೆ ಅನ್ಸಿರ್ಬೋದು. ನನ್ನನ್ನ ಮಹಡಿಗೆ ಏರಿಸ್ಬಿಟ್ಟಿದ್ರು. ತಿಂಡಿಗೆ ಊಟಕ್ಕೆ ಮಾತ್ರ ಕೆಳಗಿಳಿದ್ರೆ ಆಯ್ತು. ಹೌದಾ, ನಿನಗೆ ಬೇಜಾರಾಗ್ತಿರ್ಲಿಲ್ವಾ? ಬೇಜಾರು ಕಳೀಲಿಕ್ಕೆ ಅಂತ ಎರಡು ದೊಡ್ಡ ಕಾದಂಬರಿ ತಗೊಂಡೋಗಿದ್ನಲ್ಲ, ಅದೇ ಮಲೆಗಳಲ್ಲಿ ಮದುಮಗಳು, ಬೇಡಿ ಕಳಚಿತು ದೇಶ ಒಡೆಯಿತು, ಆರಾಮಾಗಿ ಓದ್ಕೊಂಡಿದ್ದೆ. ಅಲ್ಲಮ್ಮ, ಕಿರಣನ ರೂಮು ಅಲ್ಲೇ ಅಲ್ವಾ? ಅವನ ಹತ್ರ ಅವನ ಸಮಾಚಾರ ಏನ್ ಕೇಳ್ತೀಯ? ಅವನಾಯ್ತು, ಅವನ ಆಫೀಸ್ ಆಯ್ತು. ಮನೆ ಸೇರೋದೇ ರಾತ್ರಿ ಆದ್ಮೇಲೆ. ಬಂದ್ರು ಕಂಪ್ಯೂಟರ್ ಮುಂದೆ ಕೂತ್ಬಿಡ್ತಿದ್ದ. ಅವನಿಗೆ ಎಷ್ಟು ಕೆಲಸ ಇರ್ತಿತ್ತೋ ಏನೋ. ನನ್ನಿಂದ ಅವನಿಗೆ ಏನು ತೊಂದರೆ ಆಗುತ್ತೋ ಅಂತ ನನಗೆ ಭಯ. ನಮ್ಮಿಬ್ಬರಿಗೂ ಒಂದೇ ಬಾತ್ರೂಮ್ ಬೇರೆ. ಅವನಿಗೆ ಎಷ್ಟು ಬಾಧೆ ಆಗ್ತಿತ್ತೋ ಏನೋ. ಅದಕ್ಕೋಸ್ಕರ ನಾವು ಊರಿಗೆ ಹಿಂತಿರುಗಿದ ದಿನನೇ ನೀನು ಆತುರ ಪಟ್ಕೊಂಡು ಬಂದ್ಯಾ? ನನಗಿಂತ ನಿನ್ನ ಅಕ್ಕನ ಆತುರವೇ ಜಾಸ್ತಿ ಇತ್ತೋ ಏನೋ. ನಿನ್ ಫೋನ್ ಬಂದಿದ್ದೇ ತಡ. ಕಿರಣ್ಗೆ ಫೋನ್ ಮಾಡಿ ಅವನನ್ನ ಕರ್ಸೇ ಬಿಟ್ಲು. ಅವನು ಪಾಪ ಕೆಲಸದಿಂದ ಬೈಕ್ನಲ್ಲಿ ಸುಸ್ತಾಗಿ ಬಂದಿದ್ರು ಲೆಕ್ಕಿಸ್ದೆ ಅದೇ ರಾತ್ರಿ ನನ್ನನ್ನ ಹಿಂತಿರುಗಿಸೋ ತರಾತುರಿ ಏನಿತ್ತು? ಕಾರ್ನಲ್ಲಿ ಬರ್ಬೇಕಾದ್ರೆ ದಾರಿಯಲ್ಲಿ ಕೂಡ ನಿನ್ನ ಅಕ್ಕ ಮೌನವಾಗಿ ಕೂತಿದ್ಲು. ಹಾಗಾದ್ರೆ ಅಕ್ಕಂಗೆ ನಿನ್ನನ್ನ ಇಟ್ಕೊಂಡಿದ್ದು ಹೊರೆ ತರ ಆಗಿತ್ತಾ? ಹೊರೆ ಎನ್ನುವುದಕ್ಕಿಂತಲೂ ನ್ಯೂಸೆನ್ಸ್ ಎನ್ನುವುದೇ ಸರಿ ಏನೋ. ನಾನು ಆ ಮನೆಗೆ ಸೇರಿದವಳಲ್ಲ, ನಾನೊಬ್ಬ ಆಗಂತುಕಳು ಎನ್ನುವ ಭಾವನೆ ನನಗೆ ಕ್ಷಣ ಕ್ಷಣಕ್ಕೂ ಚುಚ್ಚಿತ್ತು. ಇಷ್ಟಾಗಿಯೂ ನೀನು ಈ ತನಕ ನನಗೆ ಕೇಳಲಿಲ್ಲ.
ನೋಡಮ್ಮ, ಬದುಕಲ್ಲಿ ಸಂಭವಿಸೋ ಎಷ್ಟೋ ಅಹಿತಕರ ಸಂಗತಿಗಳನ್ನ ನಾವು ಹೇಳಿಕೊಳ್ಳದಿರುವುದೇ ಒಳ್ಳೆಯದು. ಮತ್ತೆ ನೀನೆಲ್ಲಿ ಅವಳ ಮನೆಗೆ ಕಳಿಸ್ತೀಯೋ ಎಂದ್ಕೊಂಡು ನಾನು ಇಷ್ಟೆಲ್ಲ ಹೇಳ್ಬೇಕಾಯ್ತು. ನಾನು ಹೇಳಿದ್ದು ನಿನ್ನಲ್ಲೇ ಇರ್ಲಿ, ಅಕ್ಕನ ಮುಂದೆ ತೋರಿಸ್ಕೋಬೇಡ. ಯಾಕೆ ಕಣ್ಣೀರಾಗ್ತೀಯಾ? ಇಲ್ಲೇ ಎಲ್ಲಾದ್ರೂ ಒಂದು ವೃದ್ಧಾಶ್ರಮದಲ್ಲಿ ಸೇರ್ಸು, 3-4 ದಿನ ತಾನೇ ಇದ್ರಾಯ್ತು ಬಿಡು. ನಿರ್ಮಲಾ ತಡ ಮಾಡ್ಲಿಲ್ಲ. 2-3 ಕಡೆ ವೃದ್ಧಾಶ್ರಮಗಳ ಭೇಟಿ ಮಾಡಿ ಅಲ್ಲಿನ ಸ್ಥಿತಿಗತಿ ವ್ಯವಸ್ಥೆಗಳನ್ನ ನೋಡಿ ಕೊನೆಗೆ ಮನೆಯಿಂದ 3 ಕಿಲೋಮೀಟರ್ ದೂರದಲ್ಲೇ ಇದ್ದ ವಿಶ್ರಾಂತಿ ಧಾಮದಲ್ಲಿ ಅಮ್ಮನನ್ನ ಬಿಡುವುದೆಂದು ತೀರ್ಮಾನಿಸಿದಳು. ಅಲ್ಲಿ ದಿನಕ್ಕೆ 360 ರೂಪಾಯಿ ಚಾರ್ಜ್ ಮಾಡುವರೆಂದು ತಿಳಿದಾಗ ಅವಳಿಗೆ ಬಲು ದುಬಾರಿ ಅನ್ನಿಸ್ತು. ಇಂದಿನ ದಿನಗಳಲ್ಲಿ ಹಣ ಕೊಟ್ಟರು ವಯಸ್ಸಾದವರನ್ನ ಸರಿಯಾಗಿ ನೋಡಿಕೊಳ್ಳಲು ಯಾರು ಸಿಗ್ತಾರೆ ಎಂದು ಪ್ರಕಾಶ್ ಹೇಳಿದ ನಂತರ ಅಲ್ಲಿಗೆ ಸೇರಿಸುವುದೆಂದು ನಿರ್ಧಾರವಾಯಿತು. ವೃದ್ಧಾಶ್ರಮಗಳೆಂದರೆ ಅನಾಥ ವೃದ್ಧರಿಗೆ ಪುಕ್ಕಟ್ಟೆ ಆಶ್ರಯ ನೀಡುವ ಧಾರ್ಮಿಕ ಸಂಸ್ಥೆಗಳೆಂದೆಣಿಸ್ತಿದ್ದ ಕಾಲವೊಂದಿತ್ತು. ಈಗ ಎಲ್ಲಿ ನೋಡಿದ್ರಲ್ಲಿ ತರಹೇವಾರಿ ವೃದ್ಧಾಶ್ರಮಗಳು. ಇದೊಂದು ದಂಧೆಯಾಗಿದೆ, ಕಾಸಿಗೆ ತಕ್ಕಂತೆ ಅನುಕೂಲಗಳು. ಪ್ರವಾಸದ ಕಾಲದಲ್ಲಿ ತಾಯಿಯನ್ನ ವೃದ್ಧಾಶ್ರಮದಲ್ಲಿರಿಸುವ ಏರ್ಪಾಡು ಮಾಡಿದ್ದೇನೆಂದು ತಿಳಿಸಲು ಅಂಜುತ್ತಲೇ ನಿರ್ಮಲಾ ಅಕ್ಕನಿಗೆ ಫೋನ್ ಮಾಡಿದಾಗ ಎತ್ತಿಕೊಂಡವನು ಸಂಜೀವ. ಯಾವಾಗ ಬಂದ್ಯೋ? ನಿರ್ಮಲಾ ಆಶ್ಚರ್ಯಚಕಿತಳಾಗಿ ಕೇಳಿದಳು. ಬಂದಾದಾಗ್ಲೇ 2 ದಿನ ಆಯ್ತು ಚಿಕ್ಕಮ್ಮ. ಏನೋ ನೀನ್ ಬರೋದು ಹೋಗೋದು ಒಂದು ಗೊತ್ತಾಗೋಲ್ಲ. ಇಲ್ಲ ಚಿಕ್ಕಮ್ಮ, ನಾವೇ ನಿಮ್ಮ ಮನೆಗೆ ಬಂದು ಸರ್ಪ್ರೈಸ್ ಕೊಡೋಣ ಅಂತ ಅನ್ಕೊಂಡಿದ್ದೆ. ಲೇ ಸುಮ್ನಿರು, ನೀನೀಗ ತುಂಬಾ ದೊಡ್ಡ ಮನುಷ್ಯನಾಗ್ಬಿಟ್ಟಿದ್ದೀಯ. ಬೆಂಗಳೂರಿಗೆ ಬರ್ತೀನಿ ಅಂತ ಒಂದು ಇಮೇಲ್ ಮಾಡೋಕೆ ಏನ್ ದಾಡಿಯಾಗಿತ್ತು ನಿಂಗೆ? ದಾಡಿ ಮಾಡ್ಕೋತಾ ಇದ್ದೀನಿ, ಇರು ಅಮ್ಮನಿಗೆ ಕೊಡ್ತೀನಿ. ಮಗ ಸಿಂಗಾಪುರ್ನಿಂದ ಬಂದಿದ್ದಾನೆ ಅಂತ ನನ್ನನ್ನ ಮರ್ತಿ ಬಿಟ್ಯಾ? ತಪ್ಪು ತಿಳ್ಕೊಬೇಡ ಕಣೆ, ಅವ್ನ್ ಬಂದ ದಿನದಿಂದಲೇ ಹುಡುಗಿ ಸೆಟ್ ಮಾಡೋ ಕೆಲಸ ನಡೀತಿದೆ. ಒಂದು ವಾರದೊಳಗೆ ಡಿಸೈಡ್ ಮಾಡ್ಬೇಕು ಅಂತ ಅವಸರದಲ್ಲಿ ಬಂದಿದ್ದಾನೆ. ನಾಳೆ ನಿಮ್ಮ ಮನೆ ಹತ್ರನೇ ಒಂದು ಹುಡುಗಿನ ನೋಡೋದಿದೆ. ಆ ಕಡೆ ಸಂಜೆ ಬರ್ತಿದ್ದೀವಿ, ಹಾಗೆ ನಿಮ್ಮ ಮನೆಗೂ ಬರ್ತಿದ್ದೀವಿ. ಸದ್ಯ ನಾಳೆನೆ ಬರ್ತಾ ಇದ್ದೀಯಲ್ಲ, ಇನ್ನು 2 ದಿನ ಬಿಟ್ಟು ಬಂದಿದ್ರೆ ನಮ್ಮ ಮನೆ ಬೀಗ ನೋಡ್ಬೇಕಾಗ್ತಿತ್ತು ನೀವು. ಏನೇ ಸಮಾಚಾರ? ನಾನು ಪ್ರಕಾಶ್ ನಾಡಿದ್ದು ತಿರುಪತಿಗೆ ಹೋಗ್ತಾ ಇದ್ದೀವಿ. ನಾವು ಬರೋವರೆಗೂ ಅಮ್ಮ ವೃದ್ಧಾಶ್ರಮದಲ್ಲೇ ಇರ್ತಾರೆ. ಯಾವ ವೃದ್ಧಾಶ್ರಮವೇ? ಮನೆ ಹತ್ರವೇ ಇದೆಯಮ್ಮ, ದಿನಕ್ಕೆ 360 ರೂಪಾಯಿ. ಹೌದಾ, ನಾಳೆ ಮನೇಲಿ ಇರ್ತಿತಾನೆ? ಬಾ ಇರ್ತೀನಿ. ಹುಡುಗಿಯನ್ನ ನೋಡಿಕೊಂಡೇ ಅವರೆಲ್ಲ ಮನೆಗೆ ಬಂದಿದ್ರು. ಸಂಜೀವ ಸ್ಮಾರ್ಟ್ ಆಗಿ ಡ್ರೆಸ್ ಮಾಡ್ಕೊಂಡಿದ್ದ. ಮೊದಲೇ ಅವನು ಸುಂದರ. ಅವನನ್ನ ನೋಡಿದಾಗ ನಿರ್ಮಲಾಗೆ ಅವನು ಚಿಕ್ಕಂದಿನಿಂದ ತನ್ನ ಕಣ್ಮುಂದೆ ಬೆಳೆದದ್ದು ನೆನಪಾಗುತ್ತೆ. ಚಿಕ್ಕಮ್ಮ ಎಂದ್ರೆ ಅವನಿಗೆ ತುಂಬಾ ಸಲಿಗೆ. ಅವನ ಹಾಸ್ಯಭರಿತ ಮಾತುಗಳನ್ನ ಕೇಳುವುದೆಂದ್ರೆ ಅವಳಿಗೆ ತುಂಬಾ ಇಷ್ಟ. ಆದ್ರೆ ಈ ಬಾರಿ ಹುಡುಗಿ ನೋಡಲು ಬಂದಿದ್ರಿಂದಲೋ ಅಥವಾ ಅವನ ತಂದೆ ಜೊತೆಯಲ್ಲಿ ಇದ್ದುದ್ರಿಂದಲೋ ಗಂಭೀರವಾಗಿಯೇ ಕುಳಿತಿದ್ದ. ಅಜ್ಜಿಗೆ ನಮಸ್ಕರಿಸಿ ಅವರಿಗೆ ಹಣ್ಣುಗಳ ಪ್ಯಾಕೆಟ್ ಕೊಟ್ಟ. ನಾನು 4 ದಿನ ವೃದ್ಧಾಶ್ರಮದಲ್ಲಿ ಇರ್ತೀನಿ ಕಣೋ ಈ ಸಾರಿ ಎಂದು ಅಜ್ಜಿ ಅಂದಾಗ, ಹೌದಾ, ಅದೇ ಬೆಸ್ಟ್ ಅಜ್ಜಿ ಎಂದು ಅದರ ಬಗ್ಗೆ ಮಾತು ಮುಂದುವರಿಸಲು ಇಷ್ಟಪಡದವನಂತೆ ಅಲ್ಲಿಗೆ ನಿಲ್ಲಿಸ್ಬಿಟ್ಟ. ಆಲ್ಬಮ್ ನೋಡುತ್ತಾ ಕುಳಿತಿದ್ದ ಶಾಮಣ್ಣ ತಲೆ ಎತ್ತಿ ಹೊರಡೋಣ್ವೆ ಎನ್ನುವ ಅರ್ಥದಲ್ಲಿ ಪ್ರೇಮಾಳ ಕಡೆ ದೃಷ್ಟಿ ಹಾಯಿಸಿದ್ರು. ಪ್ರೇಮ ತನ್ನ ಪರ್ಸ್ ತೆಗೆದು 100 ರೂಪಾಯಿ ನೋಟೊಂದನ್ನ ತಿರುಪತಿ ಹುಂಡಿಗೆ ಕಾಣಿಕೆ ಹಾಕಲು ಹೇಳಿ ನಿರ್ಮಲಾಳ ಕೈಗೆ ಕೊಟ್ಟಳು. ಹುಡುಗಿ ನೋಡಿದ್ರಾ, ಒಪ್ಪಿಗೆ ಆಯ್ತಾ ಎಂದು ನಿರ್ಮಲಾಳೆ ಪ್ರಶ್ನಿಸಬೇಕಾಯ್ತು. ಇನ್ನೂ ಒಂದು ಹುಡುಗಿನ ನಾಳೆ ಮೈಸೂರಿನಲ್ಲಿ ನೋಡೋದಿದೆ, ಆ ನಂತರ ಡಿಸೈಡ್ ಮಾಡಬೇಕು ಎಂಬ ಉತ್ತರ ಸಿಕ್ಕಿತು. ನನ್ನ ಮೊಬೈಲ್ ನಂಬರ್ ನಿನ್ನ ಹತ್ರ ಇದೆಯಲ್ಲ, ಹುಡುಗಿ ಸೆಟ್ ಆದ್ರೆ ತಿಳಿಸು, ವೃದ್ಧಾಶ್ರಮದ ಫೋನ್ ನಂಬರ್ ಕೊಟ್ಟಿರ್ತೀನಿ, ಅಮ್ಮನಿಗೂ ತಿಳಿಸು ಎಂದು ಚೀಟಿಯಲ್ಲಿ ನಂಬರನ್ನ ಬರೆದು ಅಕ್ಕನಿಗೆ ಕೊಟ್ಟಳು. ಅಕ್ಕನ ಈ ಭೇಟಿಯಲ್ಲಿ ಆತ್ಮೀಯತೆಯ ಅಭಾವವನ್ನು ನಿರ್ಮಲಾ ಗ್ರಹಿಸಿದಳು. ಅವಲಕ್ಕಿ ಕಾಫಿ ತರ್ತೀನಿ ಎಂದು ನಿರ್ಮಲಾ ಒಳಗೆ ಹೋದಾಗ ಪ್ರೇಮ ಅವಳ ಹಿಂದೆಯೇ ಅಡುಗೆ ಮನೆಗೆ ಬಂದು, ತಿಂಡಿ ಬೇಡ ಕಣೆ, ಅವ್ರ ಮನೇಲೇ ಆಗಿದೆ, ಬರೀ ಕಾಫಿ ಕೊಟ್ರೆ ಸಾಕು ಎಂದಳು. ಅಕ್ಕನ ಮುಖ ನೋಡಿದಾಗ ನಾವು ಅವಸರದಲ್ಲಿದ್ದೀವಿ ಅಂತ ಬೇಜಾರು ಮಾಡ್ಕೋಬೇಡ, ಇನ್ನೊಂದ್ಸಾರಿ ಬರ್ತೀವಿ ಎಂದು ತಂಗಿಯನ್ನ ಸಮಾಧಾನ ಪಡಿಸಿದಳು. ಕಾಫಿ ಸೇವನೆ ನಂತರ ಯಥಾ ಪ್ರಕಾರ ಪ್ರಕಾಶ್ ಒಂದೆರಡು ಫೋಟೋಗಳನ್ನ ಕ್ಲಿಕ್ ಮಾಡ್ದ. ಅಮ್ಮ ಯಾಕೆ ವೃದ್ಧಾಶ್ರಮದಲ್ಲಿರ್ಬೇಕು, ಹೇಗೋ ಸಂಜೀವ್ ಬಂದಿದ್ದಾನೆ, ಒಂದ್ 4 ದಿನ ಮೊಮ್ಮಗನ ಹತ್ರ ಇರ್ತಾರ್ ಬಿಡು, ಹೀಗೆ ಅಕ್ಕ ಹೇಳ್ಬಹುದೆಂದು ನಿರ್ಮಲ ಎಣಿಸಿದ್ದಳು. ಆದರೆ ಸಂಜೀವನಿಗೆ ಹೆಣ್ಣು ಹುಡುಕುವ ಈ ಸಮಯದಲ್ಲಿ ಅಮ್ಮ ಜೊತೆಯಲ್ಲಿರುವುದೇ ಒಂದು ತೊಡಕು ಎಂಬಂತಿತ್ತು ಅವರ ನಡವಳಿಕೆ. ಹಿಂದೆ ಒಂದೆರಡು ಬಾರಿ ಬಂದಾಗ ಔಷಧಿ ಆರೈಕೆ ಖರ್ಚಿಗೆಂದು ತಾಯಿಗೆ ಪ್ರೀತಿಯಿಂದ ಪ್ರೇಮ 500 ರೂಪಾಯಿ ನೋಟು ಕೊಟ್ಟಿದ್ದುಂಟು. ಆದರೆ ಅವಸರದಲ್ಲಿದ್ದುದರಿಂದಲೋ ಏನೋ ಅವಳು ಈ ಬಾರಿ ಮರ್ತಂತಿತ್ತು. ಸಾವಿತ್ರಿನಮ್ಮರಿಗೆ ಇದರ ಬಗ್ಗೆ ಬೇಜಾರಾಗ್ಲಿಲ್ಲ. ಏಕೆಂದ್ರೆ ಅವರಿಗೆ ಅವರದೇ ಆದ ಪೆನ್ಷನ್ ಹಣ ಇರುವುದರಿಂದ ಯಾರ ಕಾಣಿಕೆಯೂ ಅವರಿಗೆ ಬೇಕಿರಲಿಲ್ಲ. ನಿರ್ಮಲಾ ಕೂಡ ಇದನ್ನ ಆಶಿಸೋಳಲ್ಲ. ಆದ್ರೆ ರೂಢಿ ತಪ್ಪಿದಂತಾದಾಗ ತಮ್ಮ ಮೇಲಿನ ಕಾಳಜಿ ಈಗೇಕೆ ಕಡಿಮೆಯಾಗುತ್ತಿದೆ ಎಂದು ಅನ್ಸಿರ್ಬೇಕು. ಚಿಕ್ಕಂದಿನಲ್ಲಿ ಅಜ್ಜಿ ಎಂದು ಪ್ರೀತಿ ತೋರಿಸುತ್ತಾ ತಮ್ಮ ಕಣ್ಣೆದುರೇ ಸರಸರ ಬೆಳೆದು ನಿಂತ ಹುಡುಗನ ಬಾಯಿಯಿಂದ ಈಗ ಅದೇ ಬೆಸ್ಟ್ ಅಜ್ಜಿ ಎಂಬ ಮಾತು ಬಂದದ್ದು ಅವರಿಗೆ ತಿವಿದಂತಾಯಿತು. 10-12 ವರ್ಷಗಳ ಹಿಂದಿನ ಒಂದು ಸನ್ನಿವೇಶ ಅವರ ಕಣ್ಮುಂದೆ ಹಾದು ಹೋಯಿತು. ಸಂಜೀವನ ಉಪನಯನ. ಆಗ ನಿರ್ಮಲಾ ಮತ್ತು ಪ್ರಕಾಶ್ ಬೆಳಗಾಂನಲ್ಲಿದ್ದರು. ಪ್ರಕಾಶ್ಗೆ ಹಾರ್ಟ್ ಅಟ್ಯಾಕ್ ಆಗಿ ಆಸ್ಪತ್ರೆಯಲ್ಲಿದ್ದ ಸಮಯ. ಹಾಗಾಗಿ ನಿರ್ಮಲಾ ತಾಯಿಯನ್ನ ಮಾತ್ರ ರೈಲಿನಲ್ಲಿ ಕೂರಿಸಿ ಕಳಿಸಿದ್ದಳು. ಮುಂಜಿ ಹುಡುಗನಿಗೆ ಬಂಗಾರದ ಉಂಗುರ, ಮಗಳಿಗೆ ರೇಷ್ಮೆ ಸೀರೆ, ರವಿಕೆ ಬಟ್ಟೆ, ಅಳಿಯನಿಗೆ ಒಂದು ಜೊತೆ ಪಂಚೆ, ಅಂಗವಸ್ತ್ರ ಮುಂತಾದವುಗಳನ್ನ ಸಾವಿತ್ರಮ್ಮ ತಮ್ಮೊಂದಿಗೆ ತೆಗೆದುಕೊಂಡು ಹೋಗಿದ್ರು. ಕುತೂಹಲದಿಂದ ಉಡುಗೊರೆಗಳನ್ನ ನೋಡಿದ ಪ್ರೇಮ, ಉಂಗುರ ತೆಳ್ಳಗಿದೆ, ಸೀರೆ ಇನ್ನೂ ಸ್ವಲ್ಪ ತಿಕ್ಕಾಗಿದ್ದಿದ್ರೆ ಚೆನ್ನಾಗಿರ್ತಿತ್ತು ಎಂದು ಸಂಕೋಚವಿಲ್ಲದೆ ತನ್ನ ಅತೃಪ್ತಿಯನ್ನ ವ್ಯಕ್ತಪಡಿಸಿದ್ದಳು. ಬಹುಶಃ ಹೆಣ್ಮಕ್ಳಿಗೆ ತವರು ಮನೆಯಲ್ಲಿ ಎಷ್ಟೇ ಕಷ್ಟವಿದ್ದರೂ ಗಂಡನ ಮನೆಗೆ ಹೋದ ನಂತರ ತಂದೆ ತಾಯಿ ತಮಗೆ ನೀಡುವ ಉಡುಗೊರೆಗಳು ಬಡವಾಗಿಯೇ ಕಾಣುವುದೇ ಏನೋ, ಅಳಿಯನ ದೊಡ್ಡಸ್ತಿಕೆಗೆ ತಮ್ಮ ಉಡುಗೊರೆ ಮ್ಯಾಚ್ ಆಗ್ಲಿಲ್ವೇನೋ ಎಂದುಕೊಂಡ್ರು ಸಾವಿತ್ರಮ್ಮ. ಉಪನಯನಕ್ಕೆ ಶಾಮಣ್ಣನ ಕಡೆಯ ಬಂಧುಗಳೆಲ್ಲ ಆಗಮಿಸಿದ್ರು. ಫೋಟೋ ವಿಡಿಯೋಗಳನ್ನ ಅರೇಂಜ್ ಮಾಡಲಾಗಿತ್ತು. ತಿಂಡಿ ಊಟ ಎಲ್ಲವೂ ಭರ್ಜರಿಯಾಗಿತ್ತು. ತಮ್ಮ ಬಂಧುವರ್ಗದಲ್ಲೇ ಇಷ್ಟೊಂದು ಗ್ರ್ಯಾಂಡ್ ಆಗಿ ಮುಂಜಿ ಮದುವೆ ಸಮಾರಂಭಗಳನ್ನ ಈವರೆಗೆ ಯಾರೂ ಮಾಡಿಲ್ಲ ಎಂಬ ಭಾವನೆ ಅವರ ಮುಖದಲ್ಲಿ ಎದ್ದು ಕಾಣ್ತಿತ್ತು. ಹೀಗಿರುವಾಗ ಪುಟ್ಕೋಸಿ ಉಡುಗೊರೆ ತಂದ ಅತ್ತೆಯ ಕಡೆ ಅವರ ಲಕ್ಷ್ಯ ಹರಿಯುವುದಾದ್ರೂ ಹೇಗೆ? ಈ ಹಿನ್ನೆಲೆಯಲ್ಲಿ ಪ್ರೇಮ, ನಿಮ್ಮ ತಾಯಿ ಅಷ್ಟು ದೂರದಿಂದ ಬಂದಿದ್ದಾರೆ, ಒಂದು ತಿಂಗಳಾದ್ರೂ ಅವರನ್ನ ನಿಮ್ಮ ಹತ್ರ ಇಟ್ಕೊಳ್ಳಿ ಎಂದು ಶಾಮಣ್ಣನ ಹಿರಿಯ ಅಕ್ಕ ನಾಗವೇಣಿ ಹೇಳಿದ ಮಾತುಗಳು ಕುಚೋದ್ಯಕ್ಕಾಗಿ ಹೇಳಿದ್ದೆಂದು ಸಾವಿತ್ರಮ್ಮನಿಗೆ ಅನಿಸಿತ್ತು. ಇದು ಸಾಲದೆಂದು ವಯಸ್ಸಾದ ಅತ್ತೆಯನ್ನ ಗೌರವ ಆದರದಿಂದ ಕಾಣುವುದು ಒತ್ತಟ್ಟಿಗಿರ್ಲಿ, ಅವರ ಗಂಡು ಮಕ್ಕಳು ಉಪನಯನಕ್ಕೆ ಬರಲಿಲ್ಲ ಎಂದು ಅವರ ಬಗ್ಗೆ ತುಚ್ಛವಾಗಿ ಮಾತಾಡಲು ಪ್ರಾರಂಭಿಸಿದ್ರು. ಇದನ್ನ ಕೇಳಿಸಿಕೊಂಡ ಸಾವಿತ್ರಮ್ಮನವರಿಗೆ ಅಲ್ಲಿಂದ ಆದಷ್ಟು ಬೇಗ ಹಿಂತಿರುಗುವುದು ವಾಸಿ ಎಂದೆನಿಸಿತು. ತಿನ್ನುತ್ತಿದ್ದ ಉಪ್ಪಿಟ್ಟನ್ನ ತಿನ್ನಲಾಗದೆ ಅರ್ಧಕ್ಕೆ ಬಿಟ್ಟು, ನನ್ನನ್ನ ಜಯನಗರಕ್ಕೆ ಕಳಿಸ್ಕೊಡು, ಲಕ್ಷ್ಮೀ ದೇವಿನ ನೋಡ್ಕೊಂಡು ನಾನು ವಾಪಸ್ ಹೋಗ್ತೀನಿ, ಮುಂಜಿ ಆದ ಕೂಡಲೇ ಬಂದ್ಬಿಡು ಅಂತ ನಿರ್ಮಲ ಹೇಳಿದ್ದಾಳೆ ಎಂದು ಮಗಳಿಗೆ ಹೇಳಿ ಕಣ್ಣೊರೆಸಿಕೊಂಡ್ರು. ತಾಯಿ ತನ್ನ ಜೊತೆಯಲ್ಲಿ ಸ್ವಲ್ಪ ದಿನ ಇರಲಿ ಎಂದು ಪ್ರೇಮಾಳ ಮನದಲ್ಲಿತ್ತು. ತಾಯಿಯು ಅದೇ ರೀತಿ ಆಸೆ ಇಟ್ಕೊಂಡಿದ್ದಿರಬಹುದು ಎಂದು ಅವಳು ಎಣಿಸಿದ್ದಳು. ಆದರೆ ತನ್ನ ಗಂಡನಿಂದ ಇನ್ನೂ ಹೆಚ್ಚಿನ ನೋವು ತನ್ನ ತಾಯಿಗೆ ಸಂಭವಿಸುವುದು ಅವಳಿಗೆ ಇಷ್ಟವಿರಲಿಲ್ಲ. ಮೊದಲಿನಿಂದ ಪ್ರೇಮಾಗೆ ತರ್ಕ ಘರ್ಷಣೆ ಎಂದ್ರೇನೆ ಆಗದು. ಮೌನದಿಂದ ಅಂತ ಸಂದರ್ಭಗಳನ್ನ ಅವಳು ಚಾತುರ್ಯದಿಂದ ನಿಭಾಯಿಸಿ ಬಿಡ್ತಾ ಇದ್ದಳು. ಈಗಲೂ ಅಷ್ಟೇ. ಹೌದಮ್ಮ, ನಿನ್ನ ಅಳಿಯಂದಿರಿಗೆ ಬೇರೆ ಚೆನ್ನಾಗಿಲ್ಲ, ನೀನ್ ಬೇಗ ಹೋಗೋದೇ ಸರಿ. ಸಂಜೀವ ನಿನ್ನನ್ನ ಆಟೋದಲ್ಲಿ ಕೂರಿಸ್ತಾನೆ, ಚಿಕ್ಕಮ್ಮ ನಿನ್ನನ್ನ ಇರು ಅಂತ ಹೇಳ್ಬೋದು, ಉಳ್ಕೊಂಡ್ ಬಿಟ್ಟಿಯಾ ಅವಳು ಒತ್ತಾಯ ಮಾಡಿದಳು ಅಂತ ಎಂದು ಹೇಳಿ ತಾಯಿಗೆ ಹಾಗೂ ತಂಗಿಗೆ ಎಂದು ತೆಗೆದಿಟ್ಟಿದ್ದ ಮುಂಜಿ ಉಡುಗೊರೆಯ ಪ್ಯಾಕೆಟನ್ನು ಕೊಟ್ಟಳು. ಮುಂಜಿಗೆಂದು ಮನೆಗೆ ಬಂದ ತಾಯಿ ಇಲ್ಲಿ ಉಳಿದುಕೊಳ್ಳದೆ ಅಲ್ಲಿ ಉಳಿದುಕೊಂಡ್ರೆ ತನ್ನ ಮರ್ಯಾದೆಗೆ ಧಕ್ಕೆ ಬರುವುದೆಂಬ ಭೀತಿ ಅವಳ ಮಾತಿನಲ್ಲಿ ಅಡಗಿತ್ತು. ಯಾರಿಗೇ ಆಗಲಿ ಮರ್ಯಾದೆ ಮುಚ್ಚಿಕೊಳ್ಳುವುದು ಎಷ್ಟೆಷ್ಟು ಸಂಕಟಕ್ಕೆ ಈಡು ಮಾಡುತ್ತದೆ ಎಂದು ನೆನಪಿಸಿಕೊಂಡು ಸಾವಿತ್ರಮ್ಮನವರು ಮನಸ್ಸಿನಲ್ಲೇ ನಕ್ಕರು. ಸಂಜೀವ ಆಟೋದಲ್ಲಿ ಹೋಗುವಾಗ ಅಪ್ಪ ಏನು ಅಂದ್ರು ಅಂತ ಬೇಜಾರು ಮಾಡ್ಕೋಬೇಡಿ ಅಜ್ಜಿ, ಅಪ್ಪನ ಸ್ವಭಾವವೇ ಹಾಗೆ, ಏನ್ ಮಾತಾಡ್ತೀನಿ ಅಂತ ಅವ್ರಿಗೆ ಗೊತ್ತಾಗೋಲ್ಲ, ನನ್ನ ಮತ್ತು ಅಮ್ಮನನ್ನ ನೋಡ್ಕೊಂಡು ಎಲ್ಲ ಮರ್ತು ಬಿಡಿ ಎಂದು ಸಂತೈಸಿದ್ದ ಸಂಜೀವ ಈಗ ತಾವು ವೃದ್ಧಾಶ್ರಮದಲ್ಲಿರೋದೇ ಬೆಸ್ಟ್ ಎಂದು ಹೇಳುವಷ್ಟು ತಮಗೆ ದೂರವಾದನೆ ಎಂದು ಸಾವಿತ್ರಮ್ಮ ನೊಂದುಕೊಂಡರು. ವಿಶ್ರಾಂತಿ ಧಾಮದ ವಿಶಾಲ ಅಂಗಳದಲ್ಲಿ ಸಾವಿತ್ರಮ್ಮ ನಿಧಾನವಾಗಿ ಹೆಜ್ಜೆ ಇಡುತ್ತಾ ನಡೀತಿದ್ರು. ಮುಸ್ಸಂಜೆಯ ಗಾಳಿ ಆಹ್ಲಾದಕರವೆನಿಸಿತ್ತು. ನಡೆದ ಆಯಾಸದಿಂದ ಒಳಬಂದು ವರಾಂಡದ ಕುರ್ಚಿಯಲ್ಲಿ ಕುಳಿತರು. ಏನಿಲ್ಲಿ ಕೂತಿದ್ದೀರಾ, ಟಿವಿ ನೋಡೋದಲ್ವೇ? ಪಕ್ಕದ ಕೋಣೆಯ ಬೊಚ್ಚುಬಾಯಿಯ ಶಾರದಾಬಾಯಿ ಸಾವಿತ್ರಮ್ಮನನ್ನ ಮಾತಿಗೆ ಎಳೆದ್ರು. ಸುಮ್ಮನೆ ಕೂತೆ, ಮನೇಲಾಗಿದ್ರೆ ಈ ಹೊತ್ನಲ್ಲಿ ಕನ್ನಡ ಸೀರಿಯಲ್, ಕಾದಂಬರಿ, ಕುಂಕುಮ ಭಾಗ್ಯ ಅಂತೆಲ್ಲ ನೋಡ್ತಿದ್ದೆ. ಇಲ್ಲಿ ನಾಲ್ಕಾರು ಜನ ಇರುವಾಗ ಅದೆಲ್ಲ ಆಗುತ್ತೆಯೇ? 8 ಗಂಟೆಗೆ ನ್ಯೂಸ್ ನೋಡ್ತೀನಿ ಬಿಡಿ. ಅಂದಾಗೆ ನೀವಿಲ್ಲಿಗೆ ಬಂದು ಎಷ್ಟು ಕಾಲ ಆಯ್ತು? 5-6 ತಿಂಗಳಿಂದ ಇದ್ದೀನಿ. ಹೌದಾ, ಇಲ್ಲಿ ನಿಮ್ಗೆ ಯಾರೂ ಇಲ್ವೇ? ಇದ್ದಾರೆ, ನನ್ನ ಮಗ ಇಂಜಿನಿಯರು, ಸೊಸೆ ಅಡ್ವೊಕೇಟು. ಅವರು ಬೆಳಿಗ್ಗೆ ಮನೆ ಬಿಟ್ಟು ಹೊರಟ್ರೆ ಇನ್ನು ರಾತ್ರಿಗೆ ಬರೋದು. ನಾನು ಮನೇಲಿ ಒಂಟಿಯಾಗಿ ಬಿಡ್ತೀನಿ ಅಂತ ಇಲ್ಲಿ ತಂದ್ಬಿಟ್ಟಿದ್ದಾರೆ. ಹಾಗಾದರೆ ನೀವು ಅವ್ರ ಜೊತೆಲಿ ಇರಲೇ ಅಲ್ವೇ? ಇಷ್ಟು ವರ್ಷ ಅವರ ಜೊತೆಲೇ ಇದ್ದೆ, ಚೆನ್ನಾಗೇ ನೋಡ್ಕೊಂಡಿದ್ರು. ಆದರೆ ನನ್ನ ಆರೋಗ್ಯ ಯಾವಾಗ ಕೆಡ್ತೋ ಆಗ ನನ್ನನ್ನು ನೋಡ್ಕೊಳ್ಳೋಕೆ ಅಂತ ಯಾವುದೋ ಸಂಸ್ಥೆ ಮೂಲಕ ಕೇರಳದಿಂದ ಒಬ್ಬ ನರ್ಸ್ನ ಕರೆಸ್ಕೊಂಡ್ರು. ಅವಳಿಗೆ ತಿಂಗಳಿಗೆ 3,000 ರೂಪಾಯಿ ಸಂಬಳ. ವಸ್ತ್ರಲ್ಲಿ ಅವಳು ಚೆನ್ನಾಗೇ ಇದ್ಲು. ಆದರೆ ಬರ್ತಾ ಬರ್ತಾ ಅವಳ ನಡತೆಯ ಬಗ್ಗೆ ಸಂಶಯ ಬಂದದ್ರಿಂದ ಏನಾದರೂ ಹೆಚ್ಚು ಕಡಿಮೆ ನಡೆಯೋಕ್ ಮುಂಚೆನೆ ಅವಳನ್ನ ಸಾಗಾಕೋದು ಒಳ್ಳೇದು ಅಂತ ಕಳಿಸ್ಬಿಟ್ವಿ. ಆಮೇಲೆ ಈ ಆಯಾ ಆಳುಗಳ ರಗಳಿಯೇ ಬೇಡ ಅಂತ ಇಲ್ಲಿಗೆ ಬಂದದ್ದಾಯ್ತು. ಇಲ್ಲಿ ಜನ ಇದ್ದಾರೆ, ಬೇಜಾರಾಗಲ್ಲ. ಆಗ್ಲೇ ಅಲ್ಲಿಗೆ ಬಂದ ಸೇವಕಿಯೊಬ್ಬಳು 8 ಗಂಟೆ ಆಯ್ತು, ತಿಂಡಿ ಬಂದಿದೆ, ಹಾರಿ ಓದಿತು, ಬರ್ತೀರಾ ಎಂದು ಕೇಳಿದಳು. ಅಲ್ಲಿಂದ ಎದ್ದು ಇಬ್ಬರು ಹಾಲ್ ಒಳಗೆ ಬಂದು ಸೋಫಾದಲ್ಲಿ ಕುಳಿತರು. ಟೇಬಲ್ ಬಳಿ ಅಂಡಾಳಮ್ಮ ಹಾಗೂ ನೀಲಾವತಿ ತಿಂಡಿ ತಿಂತಾ ಇದ್ರು. ತಟ್ಟೆಯಲ್ಲಿ 2 ದೋಸೆ, ಚಟ್ನಿ, ಕುಡಿಯಲು ಒಂದು ಲೋಟ ಬಿಸಿ ಹಾಲನ್ನ ನೀಡಲಾಯಿತು. ತಿಂಡಿ ತಿಂದಾದ ನಂತರ ಸಾವಿತ್ರಮ್ಮ ತಮ್ಮ ಕೋಣೆಗೆ ಮಾತ್ರೆಗಳನ್ನ ತರಲು ಹೋದಾಗ ಅಲ್ಲಿ ಸೇವಕಿಯೊಬ್ಬಳು ಮಂಚದಲ್ಲಿ ಮಲಗಿದ್ದ ವೃದ್ಧೆಯನ್ನ ಎಬ್ಬಿಸಿ ಅವಳ ಕೈ ಹಿಡಿದು ಮೆಲ್ಲನೆ ಬಾತ್ರೂಮ್ಗೆ ನಡೆಸಿಕೊಂಡು ಹೋದಳು. ಮತ್ತೊಬ್ಬ ಸೇವಕಿ ಗಲೀಜಾದ ಬೆಡ್ಶೀಟನ್ನ ತೆಗೆದುಹಾಕಿ ಒಗೆದ ಬೆಡ್ಶೀಟನ್ನ ಹಾಸಿದಳು. ಅದರ ಬುಡದಲ್ಲಿ ರಬ್ಬರ್ ಶೀಟ್ ಹಾಕಿರ್ಲಿಲ್ಲ, ಹಾಸಿಗೆ ಒದ್ದೆಯಾಗಿತ್ತು. ಮೂತ್ರದ ನಾತ ಗಪ್ ಎಂದು ಮೂಗಿಗೆ ಬಡಿಯಿತು. ವೃದ್ಧೆಯನ್ನ ಅದೇ ಹಾಸಿಗೆಯ ಮೇಲೆ ಮಲಗಿಸಿ ಆ ಸೇವಕಿಯರು ಏನೋ ಒಂದು ಕಾಟಾಚಾರದ ಕೆಲಸ ಮಾಡಿ ಹೋಗ್ಬಿಟ್ರು. ರೂಮ್ನಲ್ಲಿ ಉಚ್ಚೆ ವಾಸನೆ ಇದ್ದೇ ಇತ್ತು. ಈ ನರಕದಲ್ಲಿ ಮಲಗೋದು ಹೇಗೆ ಎಂದು ಅಸಹ್ಯವೆನಿಸಿ ತಮ್ಮ ಮಾತ್ರೆಗಳ ಡಬ್ಬವನ್ನೆತ್ತಿಕೊಂಡು ಹಾಲ್ಗೆ ಬಂದರು. ಟೆಲಿಫೋನ್ ಗಂಟೆ ಬಾರಿಸಿತು. ಅಲ್ಲೇ ಇದ್ದ ಸೇವಕಿ ಫೋನ್ನಲ್ಲಿ ಮಾತಾಡಿ, ಸಾವಿತ್ರಮ್ಮ ನಿಮಗೆ ಫೋನ್ ಎಂದು ಕೂಗಿ ಕರೆದಳು. ಸಾವಿತ್ರಮ್ಮ ಫೋನ್ ರಿಸೀವರ್ನ ಕಿವಿ ಹತ್ರ ಹಿಡಿದು ಹಲೋ ಎಂದ್ರು. ಅಮ್ಮ ಹೇಗಿದ್ದೀಯಾ? ಚೆನ್ನಾಗಿದ್ದೀನಿ. ಯಾರು, ಪ್ರೇಮನ? ಏನಮ್ಮ ನನ್ನ ದನಿ ಗೊತ್ತಾಗ್ಲಿಲ್ವಾ? ನಿರ್ಮಲ ಏನೇ ನಿನ್ನ ಅಕ್ಕ ಅನ್ಕೊಂಡೆ. ನನ್ನ ಕಿವಿ ಒಂದೊಂದ್ಸಲ ಕೈ ಕೊಡುತ್ತೆ, ನಿನಗೆ ಗೊತ್ತಲ್ಲ.
ನಿಮ್ಮ ಪ್ರಯಾಣ ಹೇಗಾಯ್ತು? ಏನೂ ತೊಂದರೆ ಆಗ್ಲಿಲ್ಲ. ಇವಾಗ ಇಲ್ಲೇ ತಿರುಪತಿಲಿ ಹಾಲ್ಟ್. ನಾಳೆ ಬೆಳಿಗ್ಗೆ ತಿರುಮಲಕ್ಕೆ ಹೋಗ್ತೀವಿ. ದೇವರ ದರ್ಶನ ಆದ್ಮೇಲೆ ಕಾಳಹಸ್ತಿಗೆ ಪ್ರಯಾಣ. ಹಣ ಭದ್ರವಾಗಿಟ್ಕೊಳ್ಳಿ. ಹೋದ್ಸಲ ನಮ್ಮ ಪರ್ಸ್ ಕಳೆದೋದದ್ದು ನೆನಪಿದೆಯಲ್ಲ? ಹ್ಞೂ, ನಮ್ ಚಿಂತೆ ಮಾಡ್ಬೇಡ. ಮಾತ್ರೆ ಸರಿಯಾಗಿ ತಗೋತಾ ಇದ್ದೀಯಾ? ಹ್ಞೂ ಸರಿ, ಫೋನ್ ಇಡ್ಲಾ? ಮಗಳು ಅಳಿಯ ಕ್ಷೇಮವಾಗಿ ತಿರುಪತಿ ತಲುಪಿದ್ದು ತಿಳಿದು ಸಾವಿತ್ರಮ್ಮನ ಮನ ಎಷ್ಟೋ ಹಗುರವಾಯಿತು. ಅಷ್ಟು ದೂರದಲ್ಲಿದ್ದರೂ ತಮ್ಮ ಯೋಗಕ್ಷೇಮದ ಬಗ್ಗೆ ಅವಳಿಗಿರುವ ಕಾಳಜಿ ಕಂಡು ಅವರ ಎದೆ ತುಂಬಿ ಬಂದಿತ್ತು. ಆಶ್ರಮದಲ್ಲಿನ ಕೆಲವು ಕುಂದುಕೊರತೆಗಳ ಬಗ್ಗೆ ಹೇಳಿ ಮಗಳ ಮನಸ್ಸನ್ನ ಗಾಯಗೊಳಿಸಲು ಅವರು ಇಚ್ಛಿಸಲಿಲ್ಲ. ಅಲ್ಲೇ ಸೋಫಾದಲ್ಲಿ ಕುಳಿತರು. ಇತರರು ಟಿವಿಯಲ್ಲಿ ಬರುವ ಕಾರ್ಯಕ್ರಮವನ್ನ ನೋಡ್ತಾ ಇದ್ರು. ಸಾವಿತ್ರಮ್ಮನ ಮನಸ್ಸು ತಮ್ಮ ಹೆಣ್ಣು ಮಕ್ಕಳ ಬಗ್ಗೆ ಚಿಂತಿಸ್ತಿತ್ತು. ಅಲ್ಲ, ಅಷ್ಟು ದೂರದಿಂದ ನಿರ್ಮಲಾ ಫೋನ್ ಮಾಡಿದ್ದಳು. ಊರಲ್ಲೇ ಇದ್ರು ಇವಳ ಫೋನ್ ಇಲ್ಲ. ಪ್ರೇಮ ಈಗ ಕಾದಳು. ಗಂಡನಿಗೆ ಒಳ್ಳೆಯ ಮಡದಿಯಾಗಿ, ಮಕ್ಕಳಿಗೆ ಒಳ್ಳೆಯ ತಾಯಿಯಾದ್ರೆ ಸಾಕೆ? ಅಮ್ಮನಿಗೆ ಪ್ರೀತಿಯ ಮಗಳಾಗಿ, ತಂಗಿಗೆ ಅಕ್ಕರಿಯ ಅಕ್ಕನಾಗಿ ಇರಬೇಡವೆ? ತಂದೆಯನ್ನು ಕೂಡ ತಿರಸ್ಕೃತವಾಗಿ ಕಂಡ ಒಂದು ಘಟನೆ ಅವರಿಗೆ ನೆನಪಾಯಿತು. ಪ್ರೇಮಾಳ ಮೊದಲ ಬಾಣಂತನದ ಸಮಯದಲ್ಲಿ ಸಾವಿತ್ರಮ್ಮನವರು ತುಂಬಾ ಅಸೌಕರ್ಯಗಳಿಂದೊಡಗೂಡಿದ್ದ ತಮ್ಮ ವಠಾರದ ಕಿಷ್ಕಿಂದೆಗೆ ಅವಳನ್ನ ಕರೆತರಲು ಸಾಧ್ಯವಾಗಿರಲಿಲ್ಲ. ನಿರ್ಮಲಾಗೆ ಅದೇ ಸಮಯದಲ್ಲಿ ಮಂಡ್ಯಕ್ಕೆ ವರ್ಗವಾಗಿದ್ದರಿಂದ ಹಾಗೂ ಯಜಮಾನರು ಟೈಫಾಯ್ಡ್ನಿಂದ ಆಗ ತಾನೇ ಚೇತರಿಸಿಕೊಳ್ತಾ ಇದ್ದುದರಿಂದ ಮನೆಯನ್ನ ಬಿಟ್ಟು ಪ್ರೇಮಾಳ ಮನೆಯಲ್ಲೇ ಬಾಣಂತನಕ್ಕಾಗಿ ಉಳಿಯುವುದು ಹೇಗೆ ಎಂಬ ಪ್ರಶ್ನೆ. ಆಗ ಹಿರಿಯ ಮಗಳನ್ನ ಅಪಾರವಾಗಿ ಪ್ರೀತಿಸ್ತಾ ಇದ್ದ ಯಜಮಾನರು ತಮ್ಮ ಕ್ಷೇಮ ಸಮಾಚಾರಕ್ಕಿಂತ ಅವಳ ಕ್ಷೇಮ ಸಮಾಚಾರವೇ ಮುಖ್ಯ ಎಂಬ ತೀರ್ಮಾನಕ್ಕೆ ಬಂದರು. ಸ್ವಸೌಖ್ಯಕ್ಕಿಂತ ಕರ್ತವ್ಯಕ್ಕೆ ಅವರು ಮೊದಲಿನಿಂದ ಪ್ರಾಶಸ್ತ್ಯ ಕೊಡ್ತಾ ಇದ್ದರು. ನಾವು ಹೇಗಾದ್ರೂ ಮಾಡಿಕೊಳ್ತೇವೆ, ನೀನೋಗಿ ಅವಳ ಬಾಣಂತನಕ್ಕೆ ಯಾವ ಕೊರತೆಯೂ ಬಾರದಂತೆ ನೋಡ್ಕೋ ಎಂದು ಕಳಿಸಿಕೊಟ್ಟಾಗ ಸಾವಿತ್ರಮ್ಮನವರು ನಿರ್ವಾಹವಿಲ್ಲದೆ ಅಳಿಯನ ಮನೆ ಸೇರ್ಬೇಕಾಯ್ತು. ಶಾಮಣ್ಣನವರಿಗೆ ಬಡ ಅತ್ತೆ ಮಾವಂದರೆಂದ್ರೆ ಒಂದು ಬಗೆಯ ಉಪೇಕ್ಷೆ. ಯಾವಾಗಲೂ ಅವರಿಂದ ದೂರ ಇರುವುದನ್ನೇ ಅವರು ಬಯಸ್ತಾ ಇದ್ರು. ಆದರೆ ಬಾಣಂತನದ ಸಮಯದಲ್ಲಿ ತಾಯಿಗಿಂತ ಹೆಚ್ಚು ಮುತುವರ್ಜಿಯಿಂದ ನೋಡಿಕೊಳ್ಳುವ ಸೇವಕಿ ಅವರಿಗೆ ಹೇಗೆ ಸಿಗಲು ಸಾಧ್ಯ? ಆದ್ದರಿಂದ ಅವರು ಕೂಡ ನಿರ್ವಾಹವಿಲ್ಲದೆ ಅತ್ತೆಯವರನ್ನ ಬರಮಾಡಿಕೊಂಡಿದ್ರು. ಸಾವಿತ್ರಮ್ಮ ಅಲ್ಲಿಗೆ ಬಂದು ಒಂದು ತಿಂಗಳಾಗಿರ್ಬೋದು. ಒಂದು ದಿನ ಮಧ್ಯಾಹ್ನ ಅವರು ಮನೆಯ ಮುಂದಿನ ಅಂಗಳದಲ್ಲಿ ಬಟ್ಟೆ ಒಣಹಾಕುತ್ತಿದ್ದಾಗ ಹೊರಗೆ ಆಟೋ ನಿಂತ ಶಬ್ದವಾಯ್ತು. ನೋಡಿದ್ರೆ ಅವರ ಯಜಮಾನರು ಆಟೋದಿಂದ ಇಳಿತಾ ಇದ್ರು. ಅದನ್ನ ರೂಮಿನ ಕಿಟಕಿಯ ಮೂಲಕವೇ ಗಮನಿಸಿದ ಪ್ರೇಮ ತಾಯಿಯನ್ನ ಕೂಗಿ, ಅಮ್ಮ, ಈ ಅಪ್ಪ ಯಾಕೆ ಬಂದಿದ್ದಾರೆ ಅಂತ ನೋಡು ಸ್ವಲ್ಪ, ಅದೇನು ಅಂತ ನೋಡಿ ಅದೇ ಆಟೋದಲ್ಲಿ ಕಳಿಸ್ಬಿಡು ಎಂದು ಕಿಟಕಿಯ ಮೂಲಕವೇ ಅಮ್ಮನಿಗೆ ಹಣ ಕೊಟ್ಟಳು. ಮಗಳ ಮಾತಿನಿಂದ ದಿಗ್ಭ್ರಮೆಯಾದರೂ ತಕ್ಷಣವೇ ತಾನಿರುವ ಸ್ಥಿತಿಯ ಅರಿವಾಯಿತು. ಸೇವಕಿಗೆ ಯಜಮಾನಿಯನ್ನ ಪ್ರಶ್ನಿಸುವ ಹಕ್ಕಿಲ್ಲ, ಹೇಳಿದಷ್ಟು ಮಾಡುವುದೇ ಅವಳ ಧರ್ಮ ಎಂಬಂತೆ ಅವರು ಯಾಂತ್ರಿಕವಾಗಿ ಹಣವನ್ನ ಯಜಮಾನರ ಕೈಗೆ ಕೊಟ್ಟು, ನೀವ್ಯಾಕೆ ಸುಮ್ಮನೆ ಇಲ್ಲಿಗೆ ಬಂದ್ರೆ ಕೈಲಾಗದೇ ಇದ್ರು, ನಾನೇ ಇವತ್ತು ಸಾಯಂಕಾಲ ಆ ಕಡೆ ಬರ್ತಿದ್ದೆ, ಈಗ ಹೋಗ್ಬಿಡಿ ಎಂದು ಕಳಿಸಿಕೊಟ್ರು. ಈ ಬಗೆಯ ಮಗಳ ವರ್ತನೆಯನ್ನ ಜೀರ್ಣಿಸಿಕೊಳ್ಳಲು ಸಾಧ್ಯವಾಗದೆ ಪೆಚ್ಚು ಮುಖ ಹಾಕಿಕೊಂಡು ಅವರು ಹಿಂತಿರುಗಿದ ದೃಶ್ಯ ಸಾವಿತ್ರಮ್ಮನವರಿಗೆ ಕರುಳು ಹಿಂಡಿದಂತಾಯ್ತು. ಪ್ರೇಮ ಹೀಗೇಕೆ ವರ್ತಿಸಿದಳೆಂದು ಅವಳನ್ನ ಅವರು ಪ್ರಶ್ನೆ ಮಾಡಲಿಲ್ಲ. ಪ್ರಶ್ನಿಸಬಹುದಾದ ಒಂದು ಪ್ರಶ್ನೆಯಂತೆಯೇ ಅವರಿಗೆ ತೋರಲಿಲ್ಲ. ಬದುಕಿನಲ್ಲಿ ಅನೇಕ ಪ್ರಶ್ನೆಗಳಿಗೆ ತಮಗೆ ತಾವೇ ಉತ್ತರಗಳನ್ನ ಹುಡುಕಿಕೊಳ್ಳಬೇಕಾಗುತ್ತದೆ ಎಂಬ ಸತ್ಯ ಅವರಿಗೆ ವೇದ್ಯವಾಗಿತ್ತು. ಮಗಳಿಗೆ ತಂದೆ ತಾಯಿ ಎಂಬ ಭಾವನೆ ಸಂಪೂರ್ಣವಾಗಿ ಸತ್ತೋಗ್ಬಿಟ್ಟೆ ಅಥವಾ ಗಂಡನ ಮನೋಭಾವಕ್ಕೆ ತಕ್ಕಂತೆ ನಡೆದುಕೊಳ್ತಿದ್ದಾಳೆಯೇ? ಗಂಡ ಊಟಕ್ಕೆ ಬರುವ ಸಮಯ. ಈ ಸಂದರ್ಭದಲ್ಲಿ ತಂದೆಯವರು ಮನೆಯಲ್ಲಿದ್ದರೆ ತಾನಿಲ್ಲದ ಸಮಯದಲ್ಲಿ ತವರು ಮನೆಯವರು ಊಟ ತಿಂಡಿಗಾಗಿ ದಾಳಿ ಮಾಡುತ್ತಾರೆಂಬ ತಪ್ಪು ಕಲ್ಪನೆ ಗಂಡನಿಗೆ ಉಂಟಾಗಬಹುದೇನೋ ಎಂಬ ಸಂಶಯ ಅವಳಿಗೆ ತಟ್ಟನೆ ಮೂಡಿ ಬಂದು ತಂದೆಯನ್ನ ಆ ರೀತಿ ಸಾಗಾಕಿರಬಹುದೇ? ಇದನ್ನ ಅವಮಾನವೆಂದು ಪರಿಗಣಿಸುವುದಕ್ಕಿಂತ ತವರು ಮನೆಯ ಮರ್ಯಾದೆಯನ್ನ ಕಾಪಾಡಲಿಕ್ಕೋಸ್ಕರ ಅವಳು ಕಠೋರ ಮುಖವಾಡವನ್ನ ಧರಿಸ್ಬೇಕಾಯ್ತೆ? ಅಥವಾ ತಂದೆಯನ್ನ ಕಂಡ್ರೆ ನಿಜವಾಗಿ ಅವಳಲ್ಲಿ ತಾತ್ಸಾರ ಇರ್ಬೋದೇ? ಹಾಗೆ ತಾತ್ಸಾರ ಇರಲು ಸಾಧ್ಯವೇ ಇರಲಿಲ್ಲ. ಪ್ರೇಮ ಎಂದರೆ ತಂದೆಗೆ ಮುಂಚಿನಿಂದ ತುಂಬಾ ಇಷ್ಟ. ಮೈಕೈ ತುಂಬಿಕೊಂಡು ಸಾಕಷ್ಟು ಎತ್ತರವಾಗಿ ಬೆಳೆದ ಈ ಹುಡುಗಿ ನೋಡಲಿಕ್ಕೂ ಚೆನ್ನಾಗಿ ಕಾಣ್ತಾ ಇದ್ದಳು. ಗೌರವ ವರ್ಣ, ಲಕ್ಷಣವಾದ ಮುಖ, ಸುಲಭವಾಗಿ ವರ ಸಿಗುವಂತದ್ರಿಂದ ಅವಳಿಗೆ SSLC ಆದ ಕೂಡಲೇ ಮದುವೆ ಮಾಡಿಬಿಡಬೇಕೆಂದು ಅವರು ಆಲೋಚನೆ ಮಾಡಿದ್ರು. ಹಾಗಾಗಿ ಅವಳು ಓದು ಮುಂದುವರಿಯದೆ ಒಂದು ವರ್ಷ ಹಾಳಾಗೋಯ್ತು. ತನ್ನ ಗೆಳತಿಯರಂತೆ ತಾನು ಕಾಲೇಜಿಗೆ ಹೋಗ್ಬೇಕೆಂದು ಉಪವಾಸ ಮಾಡಿ ಹಠ ಹಿಡಿದಾಗ ತಂದೆ ಮಣಿಯಬೇಕಾಯ್ತು. ಅವಳು BA degree ಪಡೆದ ನಂತರ ಅವಳಿಗೊಂದು ಒಳ್ಳೆಯ ಬ್ಯಾಂಕ್ ಉದ್ಯೋಗಕ್ಕೆ ತಗುಲಿಸಬೇಕೆಂದು ಅವರು ಪಟ್ಟ ಪ್ರಯತ್ನವೆಲ್ಲ ವ್ಯರ್ಥವಾಯಿತು. ತನ್ನ ಉಜ್ವಲ ಭವಿಷ್ಯಕ್ಕಾಗಿ ತಂದೆ ಎಷ್ಟು ಚಿಂತೆ ಮಾಡ್ತಿದ್ರು ಎಂಬುದು ಅವಳಿಗೆ ಚೆನ್ನಾಗಿ ಗೊತ್ತಿತ್ತು. ಅದೃಷ್ಟವಶಾತ್ ಅವಳು ಬಯಸಿದಂತೆ ಇಂಜಿನಿಯರ್ ಆದ ಶಾಮಣ್ಣನೇ ಅವಳನ್ನ ಮದುವೆಯಾಗಲು ಮುಂದೆ ಬಂದು ಹಣಕಾಸಿನ ಕಷ್ಟಗಳ ನಡುವೆಯೂ ಅವಳ ಮದುವೆ ನಿರಾಯಾಸವಾಗಿ ನಡೆದೋಯ್ತು. ಪ್ರೇಮಗೂ ತಂದೆ ಎಂದರೆ ತುಂಬಾ ಪ್ರೀತಿ. ಮನೆ ಬಾಗಿಲಿಗೆ ಬಂದ ತಂದೆಯನ್ನ ಹೀಗೆ ಹೊರಗಿನಿಂದಲೇ ಸಾಗಾಕಿದ್ದು ಅವಳನ್ನ ಕಿತ್ತು ತಿನ್ನಲು ಪ್ರಾರಂಭಿಸಿತ್ತು. ಚಿಕ್ಕವಳಿರುವಾಗ ದೀಪಾವಳಿ ಸಮಯದಲ್ಲಿ ಉರಿಯುತ್ತಾ ತಿರುಗುವ ಭೂಚಕ್ರದ ಬೆಂಕಿ ಲಂಗಕ್ಕೆ ತಗುಲಿ ಮೈ ಸುಟ್ಟು ಹೋಗುವಂತಿರುವಾಗ ಅದನ್ನ ದೂರದಿಂದ ನೋಡಿದ ತಂದೆ ಧಾವಿಸಿ ಬಂದು ತಮ್ಮ ಕೈಯಿಂದಲೇ ಹಾರಿಸಿ ತಮ್ಮ ಕೈ ಸುಟ್ಕೊಂಡಿದ್ರು. ಇನ್ನೊಮ್ಮೆ ಗೆಳತಿಯರೊಡನೆ 5 ಕಲ್ಲಾಟದಲ್ಲೇ ಕಲ್ಲಿಗೆ ಕಲ್ಲು ತಾಗಿ ಕಲ್ಲಿನ ಸಣ್ಣ ಚೂರು ಬಲಗಣ್ಣಿಗೆ ಬಿದ್ದು ವಿಪರೀತ ನೋವಿನಿಂದ ನರಳುತ್ತಾ ಇದ್ದಾಗ ಕೂಡಲೇ ಅವರು ಡಾಕ್ಟರ್ ಬಳಿಗೆ ಕರೆದೊಯ್ದು ಚಿಕಿತ್ಸೆ ಮಾಡಿ ಕಣ್ಣನ್ನ ಉಳಿಸುವಂತೆ ಮೊರೆ ಇಟ್ಟಿದ್ರು. ಹೀಗೆ ಅನೇಕ ವಾತ್ಸಲ್ಯದ ಚಿತ್ರಗಳು ಅವಳ ಕಣ್ಣ ಮುಂದೆ ಸರಿದು ಹೋದವು. ಊಟದ ಹೊತ್ತಿನಲ್ಲಿ ಬಂದಿದ್ರು. ಒಂದು ತುತ್ತು ಊಟ ಹಾಕಿ ಕಳಿಸಿದಿದ್ರೆ ತನ್ನ ಗಂಟೆ ಹೋಗ್ತಿತ್ತು ಎಂದು ತನ್ನ ತಾನೇ ಮನಸ್ಸಿನಲ್ಲಿ ಅಳೆದುಕೊಂಡಳು. ತಾಯಿ ಒಳಗೆ ಬಂದ ನಂತರ ಅವರ ಕೈ ಹಿಡಿದುಕೊಂಡು ಬಿಕ್ಕಳಿಸಿ ಅತ್ಬಿಟ್ಟಳು. ಅವಳ ಮೂಕವೇದನೆ ಸಾವಿತ್ರಮ್ಮನವರಿಗೆ ಅರ್ಥವಾಗಿ ಅವರು ಕಣ್ಣೀರಿಟ್ಟರು. ಮಧ್ಯಾಹ್ನ 1:30 ಸಮಯ. ವಿಶ್ರಾಂತಿ ಧಾಮಕ್ಕೆ ಕ್ಯಾರಿಯರ್ ಊಟ ಬಂತು. ಅಲ್ಲಿ ಬರೀ ಟೀ ಕಾಫಿ ಮಾಡುವ ವ್ಯವಸ್ಥೆ ಮಾತ್ರ ಇತ್ತು. ಹತ್ತಿರದಲ್ಲೇ ಇದ್ದ ದರ್ಶಿನಿ ಹೋಟೆಲ್ನಿಂದ ಊಟ ತಿಂಡಿ ಅಲ್ಲಿಗೆ ಸಪ್ಲೈ ಆಗ್ತಿತ್ತು. ತಟ್ಟೆಯಲ್ಲಿ ಒಂದು ಚಪಾತಿ, ಸ್ವಲ್ಪ ಅನ್ನ, 3 ಸಣ್ಣ ಬಟ್ಟಲುಗಳಲ್ಲಿ ಕ್ರಮವಾಗಿ ಸಾಂಬಾರು, ಪಲ್ಯ, ಮೊಸರು ಕೊಡಲಾಯಿತು. ಊಟದ ಶಾಸ್ತ್ರ ಮುಗಿಸಿದ ಸಾವಿತ್ರಮ್ಮ ಅಜಾರದ ಸೋಫಾದಲ್ಲಿ ಹೊರಗೆ ಕುಳಿತರು. ಹೊರಗಿನಿಂದ ಮಧ್ಯ ವಯಸ್ಸಿನ ಗಂಡಸೊಬ್ಬ ಕೈಯಲ್ಲಿ ಸ್ಟೀಲ್ ಡಬ್ಬಿ ಹಿಡಿದು ಸೀದಾ ಒಂದು ಕೋಣೆಯೊಳಗೆ ಪ್ರವೇಶಿಸಿದ. ಅಲ್ಲೇ ಇದ್ದ ಶಾರದಾಬಾಯಿ ಸಾವಿತ್ರಮ್ಮನವರಿಗೆ, ಇವರು ನಿಮ್ಮ ರೂಮಿನ ಮೀನಾಕ್ಷಿ ಪಾಟಿಯ ಮಗ, ಮನೆಯಲ್ಲಿ ಅವರ ಹೆಂಡತಿಗೆ ನೋಡಿಕೊಳ್ಳೋದಕ್ಕೆ ಆಗಲ್ಲ ಅಂತ ತಾಯಿಯನ್ನ ಇಲ್ಲಿ ತಂದು ಬಿಟ್ಟಿದ್ದಾರೆ, ಊಟ ತಿಂಡಿ ಮಾತ್ರ ಮನೆಯಿಂದ ಬರುತ್ತೆ ಎಂದು ಪಿಸುದನಿಯಲ್ಲಿ ಹೇಳಿದ್ರು. ಮೇಡಮ್ ಸ್ವಲ್ಪ ಬನ್ನಿ. ಒಳಗಿನಿಂದ ಕರೆ ಬಂದಾಗ ಮ್ಯಾನೇಜರ್ ಗೌರಿ ಅವಸರವಾಗಿ ಕೋಣೆಯೊಳಗೆ ಹೋದಳು. ಅಲ್ಲಿ ಮುದುಕಿ ಪ್ರಜ್ಞೆ ಇಲ್ಲದಂತೆ ಮಲಗಿದ್ದಳು. ಆತ ತಾಯಿಯ ಭುಜ ಹಿಡಿದು ಅಲ್ಲಾಡಿಸ್ತಿದ್ದ. ಕೈ ಹಿಡಿದು ನಾಡಿ ನೋಡಿದ, ಎದೆಯ ಮೇಲೆ ಕಿವಿಯಿಟ್ಟು ಆಲಿಸಿದ. ಅಲ್ಲಿ ನಿಂತಿದ್ದ ಸೇವಕಿ ಈಗ ಸ್ವಲ್ಪ ಹೊತ್ತಿನಲ್ಲಿ ಬಾತ್ರೂಮ್ಗೆ ಹೋಗಿ ಬಂದಿದ್ರು ಎಂದು ಆತಂಕದ ದನಿಯಲ್ಲಿ ನುಡಿದಳು. ಮೇಡಮ್, ಕೂಡಲೇ ಆಂಬ್ಯುಲೆನ್ಸ್ನ ಇಲ್ಲಿಗೆ ತರೋಕೆ ಆಸ್ಪತ್ರೆಗೆ ಫೋನ್ ಮಾಡಿ ಎಂದನು. ಗೌರಿ ಓಡಿಕೊಂಡು ಬಂದು ಫೋನ್ ಎತ್ತಿ ಯಾವುದೋ ನಂಬರ್ಗೆ ಫೋನ್ ಮಾಡಿದಳು. ಅಲ್ಲಿದ್ದ ಸೇವಕಿಯರಿಗೆ, ವೃದ್ಧೆಯರಿಗೆ ಮುದುಕಿಗೆ ಏನಾಯ್ತು ಎಂಬ ಕುತೂಹಲ, ದಿಗಿಲು. 10 ನಿಮಿಷದಲ್ಲಿ ಒಂದು ಆಂಬ್ಯುಲೆನ್ಸ್ ವಿಶ್ರಾಂತಿ ಧಾಮದ ಮುಂದೆ ಬಂದು ನಿಂತಿತು. ಆಳುಗಳ ಸಹಾಯದಿಂದ ಸ್ಟ್ರೆಚರ್ನಲ್ಲಿ ಆ ಮುದುಕಿಯನ್ನ ಮಲಗಿಸಿ ವ್ಯಾನ್ನಲ್ಲಿ ಕೊಂಡೊಯ್ದರು. ಸಾವಿತ್ರಮ್ಮನವರಿಗೆ ಎದೆ ಒಡೆದುಕೊಳ್ತಿತ್ತು. ಆ ಮುದುಕಿಯ ಸ್ಥಿತಿ ಏನಾಗಿದೆಯೋ ಎಂಬ ಕಳವಳ. ಗೌರಿಯನ್ನು ಮುದುಕಿಯ ಬಗ್ಗೆ ವಿಚಾರಿಸಿದಾಗ ಐಸಿಯುನಲ್ಲಿ ಇಟ್ಟಿದ್ದಾರಂತೆ, ಚಾನ್ಸ್ 50-50 ಅಂತೆ ಎಂಬ ಉತ್ತರ ದೊರಕಿ ಅವರ ಎದೆಯಲ್ಲಿ ವಿಚಿತ್ರ ತಳಮಳ ಉಂಟಾಯಿತು. ಬದುಕೆಂದರೆ ಇಷ್ಟೆಯೇ? ಬರೀ ಗೊಣಗಾಟ, ತಡಕಾಟ, ಹೋರಾಟಗಳಲ್ಲಿಯೇ ಕಳೆದೋಗುವುದೇ? ಹುಟ್ಟಿದ ಮೇಲೆ ಸಾಯಬೇಕೆಂಬ ನಿಯಮ ಸರಿ. ಬದುಕಿರುವಾಗ ಮನುಷ್ಯನ ನೋವುಗಳಿಗೆ ಪರಿಹಾರವಿಲ್ಲ, ನಿರಂತರ ವೇದನೆಯಷ್ಟೇ. ಸಾಯುವ ಸಮಯದಲ್ಲಿ ಆದರೂ ತನ್ನವರೆಂಬುವರೊಬ್ಬರು ಸನಿಹದಲ್ಲಿರಬೇಕೆಂಬುದು ಪ್ರತಿಯೊಂದು ಜೀವದ ಹಂಬಲ. ಯಾರ ಅಂತ್ಯ ಯಾವ ರೀತಿ ಆಗುವುದೋ ಯಾರು ಬಲ್ಲರು? ತಮ್ಮ ಅಂತ್ಯ ಎಲ್ಲಿ, ಯಾವಾಗ, ಹೇಗೆ? ಅವರ ಮನದಲ್ಲಿ ಶೂನ್ಯ ಆವರಿಸಿಕೊಂಡಿತ್ತು. ವಿಶ್ರಾಂತಿ ಧಾಮದಿಂದ ಹಿಂತಿರುಗಿ ಒಂದು ತಿಂಗಳಾದ ನಂತರ ಪ್ರೇಮ ತಾಯಿಗೆ ಫೋನ್ ಮಾಡಿದಳು. ಮಗನಿಗೆ ಇಲ್ಲಿಯ ನೆಂಟಸ್ತಿಕೆ ಯಾವುದು ಸರಿ ಬರಲಿಲ್ಲವೆನ್ನುವುದು ಒಂದು ನೆಪ ಅಷ್ಟೇ. ಈ ಮೊದಲೇ ಅವನು ಬೆಂಗಾಲಿ ಹುಡುಗಿಯನ್ನ ಮದುವೆಯಾಗಲು ನಿಶ್ಚಯಿಸಿ ಆಗಿತ್ತು. ಸಿಂಗಾಪುರ್ನ ದೇವಸ್ಥಾನದಲ್ಲೇ ಮದುವೆಯ ಶಾಸ್ತ್ರ ಅವರವರೇ ಮುಗಿಸ್ಕೊಂಡ್ಬಿಟ್ಟಿದ್ರು. ಮಗನ ಮದುವೆ ಜಾಮ್ ಜಾಮ್ ಎಂದು ಮಾಡಬೇಕೆಂದಿದ್ದ ಶಾಮಣ್ಣನವರು ಅಲ್ಲಿಂದ ಕಳಿಸಿದ ಅವರ ಮದುವೆಯ ಫೋಟೋ ನೋಡಿಯೇ ತೃಪ್ತಿ ಪಡಬೇಕಾಯ್ತು. ಈಗಲೇ ಹೇಗಾದರೆ ಮುಂದೆ? ಚಿಕ್ಕವನಿಗೂ ಅಮೆರಿಕಾದಲ್ಲಿ ಕೆಲಸ ಸಿಕ್ಕಿದೆ, ಸದ್ಯದಲ್ಲಿಯೇ ಹೊರಡುತ್ತಾನೆ. ನಿರ್ಮಲಾಳಿಗೆ ಮಕ್ಕಳಿಲ್ಲದ ಒಂದು ಬಗೆಯ ಒಂಟಿತನವಿದ್ರೆ ತನಗೆ ಮಕ್ಕಳಿದ್ದು ಅನುಭವಿಸುವ ಒಂಟಿತನ. ಎಲ್ಲರೂ ಹೀಗೆ ಕಳಚಿಕೊಂಡ್ರೆ ತನಗೂ ಒಡ್ಡಾರಾಧನೆ ತಪ್ಪಿದ್ದಲ್ಲ ಎಂಬ ನೋವು ಅವಳ ಧ್ವನಿಯಲ್ಲಿತ್ತು. ಇನ್ನೊಮ್ಮೆ ನೀನು ವೃದ್ಧಾಶ್ರಮಕ್ಕೆ ಹೋಗುವಾಗ ನನಗೂ ಕರಿಯಮ್ಮ, ನಾನು ಬರ್ತೀನಿ ಎಂದು ನಕ್ಕಳು ಪ್ರೇಮ. ಆ ನಗುವಿನಲ್ಲಿ ಎಷ್ಟು ಸಂಕಟವಿತ್ತೆಂಬುದನ್ನ ಸಾವಿತ್ರಮ್ಮನವರಿಗೆ ಅರಿಯುವುದು ಕಷ್ಟವೆನ್ನಿಸಲಿಲ್ಲ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.